ಕಲ್ಪನಾ.
<laughs> ಸಿಗರೇಟ್ ಕಾ ಮಜಾ ನಂಬರ್ ಕಾ ನೀಚೆ, ಲಡ್ಕಿ ಕಾ ಮಜಾ ಕಂಬರ್ ಕಾ ನೀಚೆ. <laughs> ಹೆಣ್ಣಿಗೆ ಜನ್ಮವನ್ನು ನೀಡಿದ ಬ್ರಹ್ಮ ಈ ಭೂಮಿಗೆ ತಂದು ಎಸೆದ. ಎಲ್ಲ ನಿಸರ್ಗದಲ್ಲಿ ಇರುವ ಸೌಂದರ್ಯವನ್ನು ಈ ಹೆಣ್ಣಿಗೆ ಕೊಟ್ಟ. ನಮ್ಮಂತ ರಸಿಕರಿಗೆ ಹಂಚಿಕೊಳ್ಳಿ ಎಂದು ಹೇಳಿ ಮಾಯವಾಗಿ ಬಿಟ್ಟ. ಇಂದಿನ ಈ ಸಮಾಜದಲ್ಲಿ ಅದೇ ಹೆಣ್ಣಿಗೋಸ್ಕರ ಜಗಳವಾಡಿ ಪ್ರಾಣ ತ್ಯಾಗ ಮಾಡುತ್ತಾರೆ ಅನ್ನುವುದು ಆ ಬ್ರಹ್ಮನಿಗೆ ಆವತ್ತೇ ತಿಳಿದಿದ್ದರೆ ಇವತ್ತು ಈ ಹೆಣ್ಣಿಗೆ ಇಷ್ಟು ಸೌಂದರ್ಯ ಹಾಕುತ್ತಿರಲಿಲ್ಲ. ಬೇಟೆಗಾರ ಬೇಟೆಯಾಡುವುದನ್ನು ಬಿಟ್ಟರೆ ಮನಸ್ಸಿಗೆ ಏನೋ ಒಂಥರ. ಅದೇ ರೀತಿ ನನ್ನಂತ ರಸಿಕರು ಹೆಣ್ಣನ್ನು ಕಾಣದಿದ್ದಾಗ ಮನಸ್ಸಿಗೆ ತುಂಬಾ ಬೇಸರ. ಓಹೋ, ಯಾವುದೋ ಕಪ್ಪು ಕೋಗಿಲೆ ಇತ್ತ ಕಡೆನೇ ಬರುತ್ತಿದೆಯಲ್ಲ, ಬರಲಿ ಬರಲಿ. ಹಾ, ಒಂದು ನಿಮಿಷ, ಗಂಟಲು ತುಂಬಾ ಒಣಗಿದೆ, ಕುಡಿಯೋದಕ್ಕೆ ಸ್ವಲ್ಪ ನೀರು ಕೊಡ್ತೀರಾ?
ಆಮ್, ಸರಿ ಅಣ್ಣ, ನೀರ್ ಕೇಳೋದಕ್ಕೆ ಯಾಕೆ ಇಷ್ಟೊಂದು ಸಂಕೋಚ ಪಟ್ಕೋತಾ ಇದ್ದೀರಾ? ನೀರ್ ತಾನೇ, ಬನ್ನಿ ಕುಡಿವಿರಂತೆ.
ನೀರಿನ ದಾಹ ಏನು ನೀರು ಕೊಟ್ಟು ತೀರಿಸಿದೆ, ಆದರೆ ನನ್ನ ಕಾಮದಾಹವನ್ನು ಏನು ಕೊಟ್ಟು ತೀರಿಸುವೆಯೇ ನನ್ನ ಚೆಲುವೆ?
ಅಣ್ಣ, ಏನು ಮಾತಾಡ್ತಿದ್ದೀರಾ ನೀವು? ನೀರು ಕೊಟ್ಟಕ್ಕೆ ನೀವು ಕೊಡ್ತಿರೋ ಪ್ರತಿಫಲ ಇದೇನಾ?
ಅಣ್ಣ ಹ್ಮ್ ಅಣ್ಣ ಎಂದು ಕರೆದರೆ ಕನಿಕರ ಪಟ್ಟು ಬಿಟ್ಟು ಬಿಡುತ್ತಾನೆಂದು ಭಾವಿಸಿದ್ದೀಯನೇ ಬಣ್ಣದ ಹೆಣ್ಣೆ? ಕೇಳಿದ ಕ್ಷಣ ಹಿಂದೆ ಮುಂದೆ ನೋಡದೆ ನೀರು ಕೊಟ್ಟು ಹೇಗೆ ನನ್ನ ನೀರಿನ ದಾಹ ತೀರಿಸಿದೆಯೋ ಅದೇ ರೀತಿ ನನ್ನ ಕಾಮದಾಹವನ್ನು ತೀರಿಸಿ ಹೊರಟು ಹೋಗು.
ಏ ಚಾಂಡಾಲ, ಏನು ಮಾತಾಡ್ತಿದೀಯ ನೀನು? ಗಂಟೆಯವನಿಗೆ ಬಾಯಾರಿಕೆ ಬಂದು ನೀರು ಕೇಳಿದವನಿಗೆ ನೀರು ಕೊಟ್ಟಿದ್ದಕ್ಕೆ ಆ ಉಪಕಾರವನ್ನು ಮರೆತು ನನ್ನ ಸೀರೆ ಸೆರಗಿಗೆ ಕೈ ಹಾಕಲು ಬರ್ತಾ ಇದೆಯಲ್ಲ, ನೀನನ್ನ ಮನುಷ್ಯನೋ ಅಥವಾ ರಾಕ್ಷಸನೋ?
ಲೇ ಸೊಕ್ಕಿನ ಹೆಣ್ಣೆ, ನಾನು ರಾಕ್ಷಸನಾಗುವ ಮೊದಲೇ ಸುಮ್ಮನೆ ಒಪ್ಪಿಕೊಂಡರೆ ಸರಿ, ಇಲ್ಲದಿದ್ದರೆ ಬಲವಂತವಾಗಿ ನಿನ್ನ ಮೈ ಮೇಲೆ ಬೀಳಬೇಕಾದೀತು. ಎಚ್ಚರ.
ಏ ಪಾಪಿ, ಇನ್ನು ಒಂದೆಜ್ಜೆ ಮುಂದಿಟ್ಟು ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನ ಪರಿಣಾಮ ನೆಟ್ಟಗಾಗೋದಿಲ್ಲ. ಏ, ಹಿಂದೆ ಇದೇ ತರ ದ್ರೌಪದಿಯ ಸೀರೆ ಸೆಳೆಯಲು ಹೋದ ಆ ದುಶ್ಯಾಸನ ಶ್ರೀ ಕೃಷ್ಣ ಪರಮಾತ್ಮನ ಕೈಯಲ್ಲಿ ಏನಾದನು ಎಂಬುದನ್ನ ನೀನು ಮರೆತು ಬಿಟ್ಟೆಯಾ?
ಹ್ಮ್ ಅಕ್ಕ ಮಹಾದೇವಿಯರ ಬೆತ್ತಲೆಯಾಗಿ ತಿರುಗಿದರು ಜನರ ಕಣ್ಣುಗಳು ಅವಳ ಪಾದ ನೋಡುತ್ತಿದ್ದವೇ ವಿನಃ ಅವಳ ಎದೆಯನ್ನಲ್ಲ. ಈ ಕಾಲದಲ್ಲಿ, ಅದರಲ್ಲೂ ಈ ಹೈಬ್ರಿಡ್ ಕಾಲದಲ್ಲಿ ಕೃಷ್ಣ ದ್ರೌಪದಿಗೆ ಕೊಟ್ಟ ಕ್ಷಿಯಾಂಬರವನ್ನೇ ನೀನು ಸುತ್ತಿಕೊಂಡರು ಇದೊಂದು ಪ್ಯಾಷನ್ ಅಂತ ನಿನ್ನ ಪಾದ ನೋಡೋದಿಲ್ಲ, ನಿನ್ನ ಎದೆ ನೋಡುತ್ತಾರೆ. ಲೇ ಮದ ತುಂಬಿದ ಮಂದಾರಿಯೇ, ದ್ವಾಪರ ಯುಗದ ಹರಿಕತೆಗಳನ್ನು ಹೇಳಿ ಈ ಕಲಿಮನನ್ನು ಕೆರಳಿಸಬೇಡ. ಕಂಡ ಕಂಡ ಹೆಣ್ಣುಗಳ ಜೊತೆ ಸರಸವಾಡಿದ ಈ ಸರದಾರನಿಗೆ ಸವಾಲು ಹಾಕುತ್ತೀಯ?
ಏಯ್, ಬಾಯಿ ಮುಚ್ಚೋ ರಾಕ್ಷಸ! ದಾರಿ ಹಿಡಿದು ಒಂಟಿಯಾಗಿ ಹೋಗುತ್ತಿರುವ ಹೆಣ್ಣನ್ನ ಅಡ್ಡಗಟ್ಟಿ ಈ ರೀತಿ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ಛೀ, ನೀನೆಂತ ಕಟಕನು? ಏಯ್, ಪರ ಹೆಣ್ಣಿನ ಮೇಲೆ ನೀನೇನಾದ್ರೂ ಕಣ್ಣು ಹಾಕಲು ಬಂದಿದ್ದೆ ಆದ್ರೆ ಮತ್ತೊಬ್ಬರ ಹೆಂಡತಿ ಮೇಲೆ ಕಣ್ಣು ಹಾಕೋದು ಒಳ್ಳೇದಲ್ಲ. ಇನ್ನೊಬ್ಬರ ಹೆಂಡ ಮೇಲೆ ಕಣ್ಣು ನೀನ್ ಹಾಕಿದ್ರೆ ನಿನ್ನ ಹೆಂಡತಿ ಮಕ್ಕಳೇ ಮತ್ತೊಬ್ಬರು ಬಂದು ಮನೆಗೆ ಹೋಗ್ತಾನೋ ನೆನಪಿ.
ಲೇ ಬಂಡರಂಡಿಯೇ, ಪಡಿವಾರ ಮಾಡದೆ ಸುಮ್ಮನೆ ಒಪ್ಪುವೆಯೋ, ಎಲ್ಲ ಬಲವಂತವಾಗಿ ನಿನ್ನ ಶೀಲ ಕಳೆದುಕೊಳ್ಳುವೆಯೋ?
ಏ, ದೂರ ಸರಿಯೋ ಆಚೆ. ನೀನು ಕರೆದ ತಕ್ಷಣ ಬಂದು ನಿನಗೆ ಸೆರಗಾಸೋದಕ್ಕೆ ನಾನೇನು ನೀನು ಇಟ್ಟುಕೊಂಡ ಸೂಳೆ ಅಲ್ವೋ? ಮಾನವಂತ ಮನೆತನದಲ್ಲಿ ಹುಟ್ಟಿದ ಹೆಣ್ಣು ನಾನು. ಗುಣವಂತನಿಗೆ ಹೆಂಡತಾಗಿ ಬಾಳುವ ಮಹಾ ಪತಿವ್ರತೆ ಹೆಣ್ಣು ನಾನು.
ಪತೀರ್ವತೆ ಪತೀರ್ವತೆ ಹೆಣ್ಣು ನೀನಾಗಿದ್ದರೆ ನಿನ್ನ ವೇಷಭೂಷಣಗಳು ಹೀಗಿರುತ್ತಿರಲಿಲ್ಲ. ತೋಳಿಲ್ಲದ ಕುಬ್ಬಸ, ಮೈ ಕಾಣುವ ಸೀರೆ, ಮುಖಕ್ಕೆ ಸ್ನೋ ಪೌಡರ್, ತುಟಿಗೆ ಲಿಪ್ಟಿಕ್, ಬಳೆ ತುಂಬಿಕೊಂಡಿರುವ ಕೈಗಳು, ಇವೆಲ್ಲ ಗಂಡನಿಗಾಗಿಯೋ ಇಲ್ಲ ನನ್ನಂತ ಪರಪುರುಷ ನೋಡಿ ಮೆಚ್ಚಲಿ ಅಂತಾನು? ಪಾತೀರ್ವತೆ ಎಂದು ಪರ್ವದ ಎತ್ತರ ಮಾತನಾಡಬೇಡಲೇ ಪಾತರ ಗಿತ್ತಿಯೇ.
ಏಯ್
ಗಂಡನೇ ದೇವರೆಂದು ದೇವರ ಗುಡಿಗೆ ಹೋಗಿ ಮಿಂಡನ ಹೆಸರಿನಲ್ಲಿ ಅರ್ಚನೆ ಮಾಡಿಸುವ ನಿಮ್ಮಂತ ಪತಿರ್ವತೆ ಶಿರೋಮಣಿಯರೆಷ್ಟಿಲ್ಲ ಈ ನಮ್ಮ ಸಮಾಜದಲ್ಲಿ. ಗಂಡನಿಗೆ ತಿಂಗಳದ ನೆಪ ಹೇಳಿ ಮಿಂಡನೊಂದಿಗೆ ಮೂರು ದಿವಸ ಮಲಗುವ ನಿಮ್ಮಂತ ನೀತಿಗೆಟ್ಟ ಶಿರೋಮಣಿಯರೆಷ್ಟಿಲ್ಲ ಈ ನಮ್ಮ ಸಮಾಜದಲ್ಲಿ. ಗಂಡನೇ ಸರ್ವಸ್ವವೆಂದು ಸ್ಯಾಂಟಿಮೆಂಟ್ ಡೈಲಾಗ್ ಹೊಡೆದು ಅದೇ ಗಂಡನನ್ನು ಕೆಲಸಕ್ಕೆ ಕಳುಹಿಸಿ ಸಾಯಂಕಾಲದವರೆಗೂ ಸಾಯುವಂತ ಮುದುಕರೊಂದಿಗೆ ಮಲಗುವ ನಿಮ್ಮಂತ ಕಾಮ ನೆತ್ತಿಗೇರಿದ ಕಾಮಿನಿಯರಷ್ಟಿಲ್ಲ ಈ ನಮ್ಮ ಸಮಾಜದಲ್ಲಿ.
ಏ ನೀಚ, ಎಲ್ಲ ಹೆಣ್ಣು ಮಕ್ಕಳು ಅದೇ ರೀತಿ ಇರ್ತಾರಂತ ತಿಳ್ಕೊಂಡಿರೋದು ಅದು ನಿನ್ನ ಮುಟ್ಟಾಳತನ. ಒಂದು ಹೆಣ್ಣು ಒಲಿದು ಬರ್ಬೇಕಾದ್ರೂ ಅದಕ್ಕೂ ಪುಣ್ಯ ಮಾಡಿರ್ಬೇಕು. ಯಾಕಂದ್ರೆ ಹೆಣ್ಣಿಗಾಗಿ ಮಾನ ಮರ್ಯಾದೆ ಆಸ್ತಿ ಅಂತಸ್ತು ಕಳ್ಕೊಂಡು ಬೀದಿ ಪೈಲಾಗಿ ಹೋದವರು ಎಷ್ಟೋ ಗಂಡಸಿದರೆ. ಮತ್ತೊಂದು ಹೆಣ್ಣಿನ ಮೇಲೆ ಕಣ್ಣು ಹಾಕಿದವನು ಕೂಡ ಚಪ್ಪಲಿ ಹೇಟು ತಿಂದೋದವರು ಇದ್ದಾರೆ.
ಲೇ ಸ್ವಕ್
ಅದನ್ನೆಲ್ಲ ಮರೆತು ನೀನು ಈ ರೀತಿ ಮಾತಾಡ್ತಿದೀಯಲ್ಲ, ನೀನೆಂತ ಹಾದ್ರ ಕೊಟ್ಟಿದ್ದ ನನ್ನ ಮಗ ಇರ್ಬೇಕು.
ಲೇ ಸೊಕ್ಕಿನ ಸುಳಿ,
ಇನ್ನು ಒಂದು ಮಾತೇನಾದ್ರೂ ಮಾತಾಡಿದ್ರೆ ಗರತಿ ಅನಿಸ್ಕೊಂಡ್ರು ಹೆಣ್ಣು ಮಕ್ಕಳು ಎದ್ದು ಬಂದು ಚಪ್ಲಿ ಚಪ್ಲಿ ಕಿತ್ತ ಹೊಡಿತಾರ ಜೋಕೆ.
ಲೇ ಸೊಕ್ಕಿನ ಸುಳಿ, ಈ ಗಂಡದೆ ಗುಂಡಿಗೆ ಮೇಲೆ ಒದೆಯಷ್ಟು ಸೊಕ್ಕು ಬಂದಿತಾ ನಿನಗೆ?
<laughs> ಲೇ ಕಾಮದ ಕತ್ತಿ, ನಿನಗೆ ಒದೆಯುವುದು ಅಷ್ಟೇ ಅಲ್ಲ, ಪ್ರಸಂಗ ಬಂದ್ರೆ ಕೈಯಲ್ಲಿ ಖಡ್ಗ ಹಿಡಿದು ನಿನ್ನ ರುಂಡವನ್ನ ಚಂಡಾಡಿ ರುಂಡವನ್ನ ತೆಗೆದು ಚಪ್ಪಲಿ ಹಾರ ಮಾಡಿ ನಿನ್ನ ಕೊರಳಿಗೆ ಹಾಕ್ತಾರೆ ಜೋಕೆ.
ಲೇ ಹಾದರದ ಹೆಣ್ಣೆ, ಹಾಗಾದರೆ ಗಾಳಿ ಪಟದಂತೆ ಹಾರಿ ಹೋಯ್ತೆಂದು ತಿಳಿದುಕೋ ನಿನ್ನ ಶೀಲ.
ಏ ನಿಂತ್ಕೋ, ಬೇಡ, ನನಗೇನು ಮಾಡಬೇಡ, ಒಳ್ಳೆ ಮಾತಿನಿಂದ ಹೇಳ್ತೀನಿ, ಹೊರಟೋಗಿ ಇಲ್ಲಿಂದ. ನೋಡು, ನನ್ನ ಮೈದನ ಭದ್ರ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ನಾನು ಒಂದೇ ಒಂದು ಕೂಗು ಹಾಕಿದ್ರೆ ಸಾಕು, ಈ ನನ್ನ ಕೂಗನ್ನು ಕೇಳಿ ಓಡಿ ಬಂದು ಈ ನಿನ್ನ ದೇಹವನ್ನು ಸೀಳಿ ನಿನ್ನ ರಕ್ತವನ್ನು ಕುಡಿತೇನೆ. ಎಚ್ಚರದಿಂದ ಮಾತನಾಡು.
ಏನು ಭದ್ರ ನಿನ್ನ ಮೈದುನನೇ? ಹಾಗಾದರೆ ನೀನು ಆ ಶಂಕರನ ಹೆಂಡತಿಯೇ? ಶಹಬ್ಬಾಷ್ ಲಲಿತಾ, ಶಹಬ್ಬಾಷ್. ತೂಗುಡಿಕೆ ಬಂದವನಿಗೆ ಹಾಸಿ ಕೊಟ್ಟಂತಾಯಿತು. ಆ
ಅಯ್ಯೋ ಬೇಡ, ಅಯ್ಯೋ ಪಾಪಿ, ನೋಡು, ಬಿಡು, ನನ್ನ ಕೈನ ಬಿಟ್ಬಿಡು, ನನಗೇನು ಮಾಡ್ಬೇಡ.
ಅತ್ತಿಗೆ
ನೋಡು, ನಿನಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನನ್ನನ್ನ ನಿನ್ನ ಒಡ ಹುಟ್ಟಿದ ತಂಗಿ ಅಂತ ತಿಳ್ಕೊಂಡು ನನ್ನನ್ನು ಬಿಟ್ಬಿಡು.
ತಂಗಿ, ಯಾವ ತಂಗಿ ಯಾವ ಅಣ್ಣ? ನಿಮ್ಮಂತ ನೀತಿಗೆಟ್ಟ ತಂಗಿಯರು ತವರಿಗೆ ಬಾ ತಂಗಿ ಸಿನಿಮಾ ನೋಡಿ ನಾವು ಅಣ್ಣ ತಂಗಿಯರೆಂದು ನೆಪ ಹೇಳಿ ಮರುದಿನ ಅದೇ ಅಣ್ಣ ತಂಗಿಯರು ಚಲುವಿನ ಚಿತ್ತಾರ ಸಿನಿಮಾ ನೋಡಿ ರಾತ್ರಿ ಹೊತ್ತು ಮನೆ ಬಿಟ್ಟು ಓಡಿ ಹೋದ ಅಣ್ಣ ತಂಗಿಯರ ಕತೆ ಕೇಳಿಲ್ಲವೇ? ಸುಮ್ಮನೆ ಆಟ ಮಾಡದೆ ಒಪ್ಪುವೆಯೋ, ಎಲ್ಲ ಬಲವಂತವಾಗಿ ನಿನ್ನ ಶೀಲ ಕಳೆದುಕೊಳ್ಳುವೆಯೋ?
ಏಯ್ ಮುಚ್ಚೋ ನಿನ್ನ ಬಾಯಿನ. ನೋಡು, ನೀನೊಬ್ಬ ಅಣ್ಣನಾಗಿ ತಂಗಿ ಜೊತೆ ಹುಟ್ಟಿ ಆ ತಂಗಿ ಜೊತೆ ಬೆಳೆದಿದ್ರೆ ಏನಂತ ಅರ್ಥ ಆಗ್ತಾ ಇತ್ತು. ಅದಕ್ಕೆ ನಿಮ್ಮಂತ ಮುಟ್ಟಾಳ್ರು ಪರ ಹೆಣ್ಣಿನ ಮೇಲೆ ಕಣ್ಣು ಹಾಕ್ಬಾರ್ದಂತ ತವರಿಗೆ ಬಾ ತಂಗಿ ಅಂತ ಸಿನಿಮಾ ತೆಗೆದು ಬುದ್ಧಿ ಕಲೀಲಿ ಅನ್ಕೊಂಡ್ರು. ಆದ್ರೆ ಕಾಮನ ತಿರ್ಸಿ ತೀರಿಸಿಕೊಳ್ಳೋದಕ್ಕೆ ನಮ್ಮಂತ ಹೆಣ್ಬೇಕೇನು? ಬೇಡ, ಸುಮ್ನೆ ಹೋಗಿಲ್ಲಿಂದ.
ಹ್ಮ್ ಇಲ್ಲದ ವೇದಾಂತ ನನಗೆ ಬೇಕಾಗಿಲ್ಲ. ಸಿಕ್ಕ ಸಮಯ ಹಾಳು ಮಾಡುವ ಮುಟ್ಟಾಳ ನಾನಲ್ಲ.
ಬೇಡ ಬೇಡ.
ಹ್ಮ್ ಅತ್ತಿಗೆ
ಮೈದುನ, ಭದ್ರ,
ಭದ್ರ ಬಂದಂತೆ ಕಾಣಿಸುತ್ತೆ.
ಎಲ್ಲಿದೆಯಾ?
ನಾನಿಲ್ಲಿಂದ ಕಾಲು ಕೀಳಲೇಬೇಕು.
ಏಕೆ ಅತ್ತಿಗೆ, ಏಕೆ ಚೀರಿಕೊಂಡಿ?
ಅಬ್ಬ ಭದ್ರ, ನೀನ್ ಬರ್ದೆ ಹೋಗಿದ್ರೆ ಇವತ್ತು ನಿನ್ನ ಅತ್ತಿಗೆ ಬದುಕ್ತಿರ್ಲಿಲ್ಲ ಭದ್ರ, ಬದುಕ್ತಿರ್ಲಿಲ್ಲ.
ಏನು ಹೇಳುತ್ತಿರುವೆ ಅತ್ತಿಗೆಮ್ಮ? ಏಕೆ ಅತ್ತಿಗೆ ಈ ರೀತಿ ಮಾತನಾಡುತ್ತಿರುವಿರಿ? ದಾರಿಯಲ್ಲಿ ಏನಾದರೂ ನೋಡಿ ಎದುರಿದ್ರೋ ಇಲ್ಲ ಯಾವಾದರೂ ಕೆಟ್ಟ ಪ್ರಾಣಿ ಅಟ್ಟಿಸಿಕೊಂಡು ಬಂತವು?
ಹೌದು ಭದ್ರ, ದಾರಿಯಲ್ಲಿ ಒಂಟಿಯಾಗಿ ಹೋಗ್ತಿರ್ಬೇಕಾದ್ರೆ ಯಾವುದೋ ಒಂದು ಕೆಟ್ಟ ಪ್ರಾಣಿ ನನ್ನ ಶೀಲವನ್ನೇ ಹಾಳು ಮಾಡೋದು ಬಂದಿತ್ತು, ಆ ಮನುಷ್ಯ ಪ್ರಾಣಿ.
ಏನು ಹೇಳುತ್ತಿರುವೆ ಅತ್ತಿಗೆಮ್ಮ? ತಿಂದು ಕೊಬ್ಬಿ ನಿಂತಿರುವ ಕೆಟ್ಟ ಪ್ರಾಣಿ ಯಾವುದೊಂದು ಹೇಳು ಅತ್ತಿಗೆ, ಹೇಳು. ಈಗಲೇ ಅದರ ರುಂಡವನ್ನು ಕತ್ತರಿಸಿ ನಿನ್ನ ಪಾದದಡಿಗೆ ತಂದು ಹಾಕುವೆ. ಹೇಳು ಅತ್ತಿಗೆ, ಅವನು ಯಾರು ಅಂತ.
ಬೇಡ ಭದ್ರ, ಬೇಡ. ಅಂತ ಪಾಪಿಯನ್ನು ಕೊಂದು ನೀನು ಕೊಲೆಗಾರನಾಗುವುದು ನನಗಿಷ್ಟ ಇಲ್ಲ. ನೋಡು, ಅಂತ ಪಾಪಿಯ ಕೊಡ ತುಂಬಿದ ಮೇಲೆ ಆ ದೇವರು ಅವನಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸ್ತಾನೆ. ಬೇಡ, ನೀನು ಅವನು ಸವಸಕ್ಕೆ ಹೋಗ್ಬೇಡ.
ಏನು ಹೇಳುತ್ತಿರುವೆ ಅತ್ತಿಗೆ? ಇಂಥ ಕೆಟ್ಟ ರಾಕ್ಷಸರನ್ನು ಹೀಗೆ ಬದುಕಲು ಬಿಟ್ಟರೆ ಮುಂದೆ ನಮ್ಮ ರಾಮ ರಾಜ್ಯವನ್ನು ರಾವಣ ರಾಜ್ಯವನ್ನು ಹೋಗಿ ಮಾಡಿಬಿಡ್ತಾರೆ ಇಂಥ ಕೆಟ್ಟ ಕಾಮಕನಂತವರು. ಈಗ ನಿನಗೆ ಬಂದ ಪರಿಸ್ಥಿತಿ ಬೇರೆಯವರಿಗೆ ಯಾರಿಗೆ ಬರಬಾರದಂದರೆ ಆ ರಾವಣ ಯಾರು ಅಂತ ಹೇಳು ಅತ್ತಿಗೆ, ಹೇಳು.
ಅಯ್ಯೋ, ನನ್ನ ಮಾತು ಕೇಳು ಭದ್ರ. ನೋಡು, ಅವನು ಯಾರಂತ ನನಗೆ ಗೊತ್ತಿಲ್ಲ. ಆಗಿದ್ದಾಗ ನಾನು ನಿನ್ಗೇನಂತ ಹೇಳಿ? ನೋಡು, ಆ ವಿಷಯದ ಬಗ್ಗೆ ನೀ ಏನು ತಲೆ ಕೆಡಿಸ್ಕೋಬೇಡ. ಹೇಗೋ ಆ ದೇವರು ನಮ್ಮನ್ನು ಕಾಪಾಡಿದ್ನಲ್ಲ, ಅಷ್ಟೇ ಸಾಕು. ನಡೆಯಪ್ಪ, ಮನೆಗೆ ಹೋಗೋಣ.
ಅತ್ತಿಗೆಮ್ಮ, ಕಾಲಗತಿ ಚೆನ್ನಾಗಿದ್ದರೆ ಹುತ್ತದಲ್ಲಿ ಇರುವ ಹಾವು ಹೂಮಾಲೆ ಆಗುವುದಮ್ಮ, ಹೂಮಾಲೆ ಆಗುವುದು. ಅತ್ತಿಗೆ, ನನ್ನ ದೇವತೆ ಬಟ್ಟೆ ಬಿಚ್ಚಲು ಬಂದ ಬಂಡಿ ಬಟ್ಟಿ ಮಗ ಯಾರೆಂದು ಹೇಳು. ಆ ಕೆಟ್ಟ ಪ್ರಾಣಿಯ ರಕ್ತ ತಂದು ನನ್ನ ದೇವತೆ ಮೇಲೆ ಅಭಿಷೇಕ ಮಾಡುವವರೆಗೂ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ ಅತ್ತಿಗೆ, ಸಮಾಧಾನವೇ ಇಲ್ಲ.
ಭದ್ರ, ಸಮಾಧಾನ ತಂದುಕೋ. ನೋಡು, ನನ್ನ ಮಾತನ್ನು ಕೇಳು. ನನ್ನ ಮಾತನ್ನು ಮೀರಿ ನೀನೇನಾದ್ರೂ ಮುಂದೆ ಒಂದು ಹೆಜ್ಜೆ ಇಟ್ಟಿದ್ದಾದ್ರೆ ನನ್ನ ಮೇಲೆ ಆಣೆ ಆಗಿದೆ.
ಅತ್ತಿಗೆಮ್ಮ, ದೊಡ್ಡ ತಪ್ಪು ಮಾಡಿಬಿಟ್ಟೆ ಅತ್ತಿಗೆ, ದೊಡ್ಡ ತಪ್ಪು ಮಾಡಿಬಿಟ್ಟೆ.
ಇಲ್ಲ ಭದ್ರ, ಯಾವತ್ತೂ ಸಿಟ್ಟಿನ ಕೈಯಲ್ಲಿ ನಾವು ಬುದ್ಧಿ ಕೊಡಬಾರ್ದು. ನಾವು ತಾಳ್ಮೆಯಿಂದ ಇದ್ರೆ ಅಂಥವ್ರಿಗೆ ಆ ದೇವರೇ ಶಿಕ್ಷೆ ಕೊಡ್ತಾನೆ. ಅಲ್ಲಿವರೆಗೂ ನಾವು ಕಾಯಬೇಕು ಅಷ್ಟೇ. ಆ ಭದ್ರ, ಇನ್ನೂ ಒಂದು ಮಾತು, ದಯವಿಟ್ಟು ಇಲ್ಲಿ ನಡೆದ ವಿಷಯ ಮಾತ್ರ ನಿಮ್ಮ ಅಣ್ಣನ ಮುಂದೆ ಹೇಳ್ಬೇಡ. ಯಾಕಂದ್ರೆ ಅವ್ರು ತುಂಬಾ ಬೇಜಾರು ಮಾಡ್ಕೋತಾರೆ. ಅದಕ್ಕೆ ಸರಿ, ಬಾ ಹೋಗೋಣ.
ಆಗಲಿ ನಡೆ ಅತ್ತಿಗೆಮ್ಮ.
ಭದ್ರ, ನನ್ನ ಆತ್ಮದಲ್ಲಿ ಕುದಿಯುತ್ತಿರುವ ಕಾಮಜೊಲೆಗೆ ತಣ್ಣೀರೆರಚಬಿಟ್ಟೆಯ ಮಗನೇ. ಆದರೆ ನನ್ನಲ್ಲಿ ಕುದಿಯುತ್ತಿರುವ ಕಾಮಜೊಲೆ ನಂದುತ್ತದೆ ಎಂದು ನೀನು ತಿಳಿದುಕೊಂಡರೆ ಅದು ನಿನ್ನ ಮುಟ್ಟಾಳತನ. ಭದ್ರ, ಮುಂದೊಂದು ದಿನ ನಾ ಬಯಸಿದ ಹಕ್ಕಿಯನ್ನು ಕುಕ್ಕಿ ರುಚಿ ನೋಡದಿದ್ದರೆ ನನ್ನ ಹೆಸರು ಸಿಂಹ ಉಗ್ರ ನರಸಿಂಹನೇ ಅಲ್ಲ. <laughs>